ಅವರು ಮಾತಾಡಿದ ಮಾತುಗಳನ್ನು ತೆಗೆದು ಮಾತಾಡುವಾಗ ನೀನು ನಂಬಬೇಕು. ಏನ್ ನಂಬಬೇಕು? ದೇವರಿಂದ ಹುಟ್ಟಿದ ಎಲ್ಲರೂ ಲೋಕವ ಜಯಿಸು. ಸುಮ್ಮನೆ ಆಡ್ಕೊಂಡು ಹೋಗ್ರಿ, ಸುಮ್ಮನೆ ಆಡ್ಕೊಂಡು ಹೋಗ್ರಿ, ಸುಮ್ಮನೆ ಇದನ್ನ ಆಡ್ರಿ. ತಂದೆ ಪಕ್ಕದಲ್ಲಿ ಯೇಸು ನಿಮಗಾಗಿ ಕೆಲಸ ಮಾಡಕ್ಕೆ ಶುರು ಮಾಡ್ತಾರೆ. ಏನೋ ಲೋನ್ ಅಪ್ಲೈ ಮಾಡಿದ್ದೀನಿ ಬ್ರದರ್, ಏನೋ ಆಗ್ತಿತ್ತಲ್ಲೋ ಗೊತ್ತಿಲ್ಲ. ಮಾತಾಡಬಾರ್ದು, ಮಾತಾಡಲೇಬಾರ್ದು. ಹೇಳ್ಬೇಕು, ನನ್ನ ದೇವರು ಕ್ರಿಸ್ತ ಯೇಸುವಿನ ಮುಖಾಂತರ ತನ್ನ ಪ್ರಭಾವದ ಐಶ್ವರ್ಯ ತಕ್ಕ ಹಾಗೆ. ಫಿಲಿಪ್ಪ 4:19. ಅಷ್ಟು ಮಾತ್ರ ಎಫೆಸ 3:20 ಹೇಳಬೇಕು. ಯಾರ ಹತ್ರ ಮಾತಾಡಬಾರ್ದು. ಸ್ವಾಮಿ, ನನ್ನಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾನೀಗ ಬ್ಯಾಂಕ್ ಲೋನ್ ಅಪ್ಲೈ ಮಾಡಿದ್ದೇನೆ. ನಾನು ಏನು ಅಪ್ಲೈ ಮಾಡಿದ್ದೀನೋ ಅದಕ್ಕಿಂತ ಅಧಿಕವಾಗಿ ನನಗಾಗಿ ಕಾರ್ಯ ಸಾಧಿಸುವ ದೇವರೇ ನಿಮಗೆ ಸ್ತೋತ್ರ ಅನ್ನುವಾಗ ಲಾಯರ್ ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡ್ತಾರೆ. ಅಲ್ಲಿ ಲಾಯರ್ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂತಾರೆ. ಅವ್ರು ಹೆಂಗಿದ್ದು ನಾವು ಹಂಗೆ ಇರ್ಬೇಕು ಭೂಮಿನಲ್ಲಿ. ಏನಂದಿದೆ ಬೈಬಲ್? 1 ಯೋಹಾನ 4:17 ಏನಂದಿದೆ? ಆತನಿರುವ ಹಾಗೆ ನಾನು, ಆತನಿರುವ ಹಾಗೆ ನಾನು. ಆತನ ದರಿದ್ರದಲ್ಲಿದ್ದಾನ ಮೇಲೆ, ಆತನ ವ್ಯಾಧಿಯಲ್ಲಿದ್ದಾನ? ತಗೊಳ್ರಿ 1 ಯೋಹಾನ 4:17. ಎಲ್ಲ ಓದ್ರಿ ನೋಡೋಣ. ಓದ್ರಿ. ಯಾಕೆಂದರೆ
ಆತನು ಎಂಥವನಾಗಿದ್ದಾನೋ
ಆತನು ಎಂತವನಾಗಿದ್ದಾನೋ
ನಾವು ಅಂಥವರಾಗಿಯೇ ಈ ಲೋಕದಲ್ಲಿದ್ದೇವೆ.
ನೋಡು, ಆ ಕಾನ್ಶಿಯಸ್ಗೆ ಬರಬೇಕು. ಹೇಳ್ರಿ, ಯೇಸು ಎಂತವನಾಗಿದ್ದಾನೆ ಪರಲೋಕದಲ್ಲಿ?
ಯೇಸು ಎಂಥವನಾಗಿದ್ದಾನೋ.
ಆಮೇಲೆ ಇದು ಅನಿಲ್ ಗೌಡ ಮೆಸೇಜ್ ಅಲ್ಲ, ಇದು ಬೈಬಲ್ ಮೆಸೇಜ್. ಪರಲೋಕದಲ್ಲಿ ಯೇಸು ಎಂತವನಾಗಿದ್ದಾನೋ ನಾನು ಭೂಮಿನಲ್ಲಿ ಅಂಥವನೇ ಆಗಿದ್ದೇನೆ. ಯೇಸು ಅಲ್ಲಿ ಪರಿಶುದ್ಧನಾಗಿದ್ರೆ ಭೂಮಿಯಲ್ಲಿ ನಾನು ಪರಿಶುದ್ಧ. ಯೇಸು ಪರಲೋಕದಲ್ಲಿ ಆರೋಗ್ಯವಂತನಾಗಿದ್ರೆ ಭೂಮಿಯಲ್ಲಿ ನಾನು ಆರೋಗ್ಯವಂತ. ಯೇಸು ಪರಲೋಕದಲ್ಲಿ ಐಶ್ವರ್ಯವಂತನಾಗಿದ್ರೆ ನಾನು ಭೂಮಿಯಲ್ಲಿ ಐಶ್ವರ್ಯವಂತ. ಆತನು ಎಂಥವನಾಗಿದ್ದನು ನಾನಿಲ್ಲಿ ಅಂಥವನೇ ಆಗಿದ್ದೇನೆ. ನಾನು ಭೂಮಿಗೆ ಸಂಬಂಧಪಟ್ಟವನಲ್ಲ, ನಾನು ಪರಲೋಕಕ್ಕೆ ಸಂಬಂಧಪಟ್ಟವನು. ನಾನು ಪರಲೋಕಕ್ಕೆ ಸಂಬಂಧಪಟ್ಟವನೆಂದು ತೋರಿಸುವುದಕ್ಕಾಗಿ ಭೂಮಿಯಲ್ಲಿ ದೇವರು ನನ್ನ ಇಟ್ಟಿದ್ದಾನೆ. ಅದಕ್ಕೆ ನಾನು ರಾಯಭಾರಿಯಾಗಿ ಇಟ್ಟಿದ್ದಾನೆ ದೇವರು. ನಾನು ಪರಲೋಕನ ರೆಪ್ರೆಸೆಂಟ್ ಮಾಡಬೇಕು, ನಾನು ಪರಲೋಕನ ಪ್ರತಿನಿಧಿಸಬೇಕು. ಆತನ ಎಂಥವನಾಗಿದ್ದಾನೋ ಅಂಥವನಾಗಿ ನಾನು ಪ್ರತಿನಿಧಿಸಬೇಕು. ನಮ್ಮ ನೋಡುವಾಗೆಲ್ಲ, ಓ ಕರೆಕ್ಟ್, ಇವರು ಯೇಸು ಇವ್ರ ಥರನೇ ಇರ್ತಾರೆ, ಯೇಸು ಇವ್ರು ಯೇಸು ಇವ್ರ ಥರನೇ ಇರ್ತಾರೆ, ಓ ಎಸ್ ನಾನು ಇವಾಗ ಇವ್ರ ಥರನೇ ಆಗ್ಬೇಕು, ಅವ್ರು ನಂಬುವಾಗ ನಾನು ಅವ್ರ ಥರನೇ ಆಗ್ತೀನಿ. ಡೈಲಿ ಬೆಳಿಗ್ಗೆ ಅದು ಕನ್ಫೆಸ್ ಮಾಡಬೇಕು, ಸ್ವಾಮಿ ಪರಲೋಕದಲ್ಲಿ ನೀನು ಎಂಥವನಾಗಿದೆಯೋ ಭೂಮಿನಲ್ಲಿ ನಾನು ಅಂಥವನಾಗಿದ್ದೇನೆ. ಕನ್ಫೆಸ್ ಮಾಡಿ ನೋಡೋಣ, ಒಂದು ತಿಂಗಳು ಕನ್ಫೆಸ್ ಮಾಡಿ ನೋಡೋಣ. ಅದು ಹೆಂಗೆ ನಿಮ್ಮ ಲೋನ್ ಆಗಲ್ಲ, ಅದು ಹೆಂಗೆ ನಿಮ್ಮ ಸ್ಯಾಲ್ರಿ ಜಾಸ್ತಿ ಆಗಲ್ಲ, ಅದು ಹೆಂಗೆ ನಿಮ್ಮ ಕೆಲಸ ಸಿಗಲ್ಲ, ಅದು ಯಾರು ನಿಮ್ಮನ್ನು ಓಡಿಸಿದಾರ ಅವ್ರು ನಿಮ್ಮನ್ನು.